AKASHVANI Dharwad.
ಆವು ಈವಿನ ನಾವು ನೀವಿಗೆ ಯಾನು ತಾನದ ತನನ ನಾನು ನೀನಿನ ಈ ನೀನಾನಿಗೆ ಬೇನೆ ಏನು ಜಾಣೀನ.
ಬೇಂದ್ರೆ ಬೆರಗು ಡಾಕ್ಟರ್ the Ra Bendre ಅವರ ನಾಲ್ಕು ತಂತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತ ಸುವರ್ಣ ಸಂಭ್ರಮದ ಸಂದರ್ಭದಲ್ಲಿ ವಿಶೇಷ ಸರಣಿ ಕಾರ್ಯಕ್ರಮ ಬೇಂದ್ರೆ ಬೆರಗು.
ಚಾರುತಂತ್ರಿಯ ಚರಣ ಚರಣದ ಘನ ಘನಿತ ಚತುರಸ್ವನ.
ಪರಿಕಲ್ಪನೆ ಹಾಗೂ ಪ್ರಸ್ತುತಿ ಮಂಜುಳಾ ಪುರಾಣಿಕ್.
ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು.
ಪ್ರಸ್ತುತಿ ನೆರವು ರಾಖಿ ಹಾನಗಲ್.
ಈ ಜಗ ಅಪ್ಪ ಅಮ್ಮನ ಮಗ, ಅಮ್ಮನೊಳಗ ಅಪ್ಪನ ಮೊಗ, ಅಪ್ಪನ ಕುತ್ತಿಗೆಗೆ ಅಮ್ಮನ ನೊಗ, ನಾ ಅವರ ತಂದ ಶ್ರೀ ಗುರುದತ್ತ ಅಂದ. ಓಯ್ ಓಯ್.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಬೇಂದ್ರೆ ಬೆರಗು ಕಾರ್ಯಕ್ರಮದ ಇನ್ನೊಂದು ಸಂಚಿಕೆಗೆ ಪ್ರೀತಿಯ ಸ್ವಾಗತ. ಕೇಳುಗರೆ, ವರಕವಿ ಬೇಂದ್ರೆ ಅವರು ನಾದೋಪಾಸಕರು. ಅವರ ಕವನಗಳಲ್ಲಿ ಗೇಯತೆಯನ್ನ ಇಟ್ಟುಕೊಂಡು ಅವರು ಕವನಗಳನ್ನ ರಚನೆ ಮಾಡ್ತಾ ಇದ್ರು. ಹಂಗಾಗಿ ಅದು ಸಂಗೀತ ಸಂಯೋಜಕರಿಗೂ ಕೂಡ ಬಹಳಷ್ಟು ಉಪಯುಕ್ತವಾಗ್ತಾ ಇತ್ತು. ನಾದೋಪಾಸನೆ ಅನ್ನೋದು ಬೇಂದ್ರೆ ಅವರ ಸಾಮಾನ್ಯವಾಗಿ ಎಲ್ಲ ಕವನಗಳಲ್ಲಿ ಮೂಡಿಬಂದಿದೆ. ಹಂಗಾಗಿನೇ ಬೇಂದ್ರೆ ಅವರನ್ನ ನಾದಲೋಲ ಬೇಂದ್ರೆ ಅಂತ ಕೂಡ ಕರಿತಿದ್ರು. ನಮ್ಮ ಇವತ್ತಿನ ಬೇಂದ್ರೆ ಬೆರಗು ಕಾರ್ಯಕ್ರಮದಲ್ಲಿ ನಾದಲೋಲ ಬೇಂದ್ರೆ ಈ ಕುರಿತು ಮಾತನಾಡುತ್ತಾರೆ ಖ್ಯಾತ ಸಾಹಿತಿಗಳು, ನಾಟಕಕಾರರು ಆದ ಶಿರೀಶ್ ಜೋಶಿ.
ಬೇಂದ್ರೆಯವರು ನಾದೋಪಾಸಕರು. ನಾದ ಅವರ ಜೀವನದ ಮತ್ತು ಸಾಹಿತ್ಯದ ಜೀವಾಳ. ಸಂಗೀತದ ಮೂಲ ನಾದ. ಇದನ್ನು ಎರಡು ಬಗೆಯಲ್ಲಿ ವಿಂಗಡಿಸಲಾಗುತ್ತದೆ. ಮೊದಲನೆಯದು ಅನಾಹತನಾದ, ಎರಡನೆಯದು ಆಹತನಾದ. ಇವೆರಡೂ ಸಂಗೀತೋಪಯೋಗಿ ನಾದಗಳೇ. ಸಾಮಾನ್ಯಾರ್ಥದಲ್ಲಿ ಅನಾಹತನಾದವನ್ನು ಓಂಕಾರವೆಂದು ಕರೆಯಲಾಗುತ್ತದೆ. ಇದು ಮೋಕ್ಷಪ್ರದಾಯಕ. ಆಹತನಾದವು ಸಂಗೀತದ ಉಗಮಕ್ಕೆ ಕಾರಣವಾಗುತ್ತದೆ. ಇದು ಲೌಕಿಕ. ಅನಾಹತನಾದವು ಮಾರ್ಗ ಸಂಗೀತವನ್ನು ಬೋಧಿಸಿದರೆ ಆಹತನಾದವು ಲೌಕಿಕ ಸಂಗೀತವನ್ನು ಅಥವಾ ಸಂಗೀತಶಾಸ್ತ್ರವನ್ನು ಬೋಧಿಸುತ್ತದೆ. ಬೇಂದ್ರೆಯವರು ಆಹತನಾದದಿಂದ ಅನಾಹತನಾದದ ಕಡೆಗೆ ಸಾಗುವ ಪ್ರಯತ್ನವನ್ನು ಮಾಡಿದವರು. ಆದರೆ ಲೌಕಿಕದಿಂದ ಅಲೌಕಿಕ ಕಡೆಗೆ ಸಾಗುವ ಯತ್ನವನ್ನು ಮಾಡಿದವರು. ತಂಬೂರಿಯ ನಾಲ್ಕು ತಂತಿಗಳು ಮಿಡಿಯುವ ಆಹತನಾದದ ಮೂಲಕ ಅನಾಹತನಾದವನ್ನು ಬೇಂದ್ರೆಯವರು ಅರಸಿದರು. ಅವರ ಸಾಧನೆಯನ್ನು ಒಂದು ತಂಬೂರಿ ಎಂದು ಭಾವಿಸಿದರೆ ಅದಕ್ಕೆ ಶ್ರುತಿಗೊಂಡ ನಾಲ್ಕು ತಂತಿಗಳು ಬಿಗಿದುಕೊಂಡಿರುವುದನ್ನು ಗಮನಿಸಬಹುದು. ಕಾವ್ಯ, ಜಾನಪದ, ಸಂಗೀತ ಮತ್ತು ಸಂಖ್ಯಾಶಾಸ್ತ್ರಗಳೇ ಆ ನಾಲ್ಕು ತಂತಿಗಳು. ಅವರ ಸಾಧನೆಯ ಗಾನ ಈ ನಾಲ್ಕು ತಂತಿಗಳು ಹೊರಡಿಸುವ ನಾದಗಳ ಸಂಗಮವಾಗಿತ್ತು. ಈ ನಾಲ್ಕು ತಂತಿಗಳು ಹೊರಡಿಸಿದ ನಾದದಲ್ಲಿ ಬೇಂದ್ರೆಯವರು ಮಿಂದೆದ್ದವರು. ಸಂಗೀತಕ್ಕೆ ಬಳಸುವ ತಂಬೂರಿಯ ನಾಲ್ಕು ತಂತಿಗಳಲ್ಲಿ ಮೊದಲನೆಯದು ಸಾಮಾನ್ಯವಾಗಿ ಪಂಚಮ ಸ್ವರವನ್ನು ನುಡಿಸಿದರೆ ಉಳಿದ ಮೂರು ತಂತಿಗಳು ಮೊದಲನೆಯ ತಂತಿಗೆ ಪೂರಕವಾಗಿ ಷಡ್ಜ ಸ್ವರವನ್ನು ಉಲಿಯುತ್ತವೆ.
ಬೇಂದ್ರೆಯವರ ಜೀವನದ ಮೊದಲ ತಂತಿ ಕಾವ್ಯಕ್ಕೆ ಪೂರಕವಾಗಿ ಉಳಿದ ಮೂರು ತಂತಿಗಳು ಮಿಡಿದಿರುವುದನ್ನು ಕಾಣುತ್ತೇವೆ. ಈ ನಾಲ್ಕು ತಂತಿಗಳು ಹೊಮ್ಮಿಸಿದ ನಾದದ ಗರ್ಭದಲ್ಲಿ ಅಡಗಿದ ಅನಾಹತ ನಾದವನ್ನು ಅರಸಿ ಅದರ ಅನುಭಾವದ ಸವಿಯನ್ನುಂಡು ಮೋಕ್ಷದ ದಾರಿಯನ್ನು ಕಂಡುಕೊಂಡವರು ಬೇಂದ್ರೆಯವರು. ತಂಬೂರಿ ಮೀಂಟಿದವ ಭವಾಬ್ದಿ ದಾಂಟಿದವ ಎಂಬ ದಾಸವಾಣಿಯಂತೆ ಅವರು ತಂಬೂರಿಯ ನಾಲ್ಕು ತಂತಿಗಳನ್ನು ಮೀಟಿ ಗೆದ್ದವರು. ಬೇಂದ್ರೆಯವರ ಸಾಧನೆ ಮೊದಲ ತಂತಿಯಿಂದ ಹೊಮ್ಮಿದ್ದು ಕಾವ್ಯದ ನಾದ. ಬೇಂದ್ರೆಯವರು ಮುಂಬೆಳಗಿನ ಹಾಗೂ ನವೋದಯ ಕಾಲದ ಕವಿಗಳು. ತಾವು ಕವಿತೆ ಬರೆಯಲು ಆರಂಭಿಸಿದಾಗ ಹೊಸಗನ್ನಡ ಭಾಷೆಯ ಕಾವ್ಯ ರೂಪುಗೊಂಡಿರಲಿಲ್ಲ. ಅದರ ಭಾಷೆ ತಡವರಿಸುತ್ತಿತ್ತು ಎಂಬ ಮಾತನ್ನು ಸ್ವತಃ ಬೇಂದ್ರೆಯವರೇ ಕನ್ನಡ ಸಾಹಿತ್ಯಜ್ಞರ ಆತ್ಮಕಥನ ಎಂಬ ಕೃತಿಯಲ್ಲಿ ಹೇಳಿಕೊಂಡಿದ್ದಾರೆ. ಇದರಿಂದ ಬೇಂದ್ರೆಯವರು ತಮ್ಮ ಪ್ರಾರಂಭಿಕ ದಿನಗಳಲ್ಲಿ ಸಾಂಪ್ರದಾಯಿಕವಾದ ಛಂದಸ್ಸನ್ನು ಅನುಸರಿಸಿ ಕಾವ್ಯರಚನೆ ಮಾಡಿರುವುದನ್ನು ಇದು ಸ್ಪಷ್ಟಪಡಿಸುತ್ತದೆ. ಆಗಿನ ಕಾಲದ ಪ್ರಭಾತ ಪತ್ರಿಕೆಯಲ್ಲಿ ಪ್ರಕಟವಾದ ಅವರ ಬಹುತೇಕ ಪದ್ಯಗಳು ಷಟ್ಪದಿಯಲ್ಲಿವೆ. ಈ ಕವಿತೆಗಳು ಸಾಂಪ್ರದಾಯಿಕವಾದ ಛಂದಸ್ಸಿನಲ್ಲಿ ರೂಪುಗೊಂಡಿದ್ದರೂ ಇವುಗಳ ವಸ್ತು ವಿಷಯ ಹೊಸ ಬಗೆಯದಾಗಿತ್ತು. ಹಾಗಾಗಿ ಅವರ ಕಾವ್ಯ ಹೊಸ ಚಿಗುರು ಹಳೆ ಬೇರುಗಳ ಸಮ್ಮಿಶ್ರಣವಾಗಿತ್ತು. ಬೇಂದ್ರೆಯವರ ಪ್ರಾರಂಭದ ಕವಿತೆಗಳೆಲ್ಲ ಕನ್ನಡ ದೇಸಿ ಸಂಪ್ರದಾಯದ ಷಟ್ಪದಿ ಅಥವಾ ಅದರ ಪರಿಷ್ಕೃತ ರೂಪಗಳ ಚೌಪದಿಗಳ ಲಾವಣಿಯಂತಹ ಹಾಡುಗಳ ಛಂದೋರೂಪಗಳನ್ನೇ ಅನುಸರಿಸಿರುವುದು ಗಮನಾರ್ಹವಾಗಿದೆ ಎಂದು GS Amur ಅವರು ಅಭಿಪ್ರಾಯಪಡುತ್ತಾರೆ. ಷಟ್ಪದಿಯ ಛಂದಸ್ಸು ದೇಶೀಯವಾಗಿದ್ದರೂ ಅದು ಲಯಪ್ರಧಾನವಾದುದು. ಲಯವೆನ್ನುವುದು ಭಾಷೆಯಲ್ಲಿರುವ ಅರ್ಥಭಾವಗಳ ಪ್ರವಹಣವನ್ನು ಅವಲಂಬಿಸಿದೆ ಎಂದರೂ ಅದರ ಜೀವಾಳವಿರುವುದು ವಿಪುಲಾವಕಾಶವನ್ನು ಪಡೆದಿರುವ ಗುರು ಮತ್ತು ಲಘುಗಳ ಅನಂತ ರೀತಿಯ ಸಂಯೋಜನೆಗಳಲ್ಲಿ. ಈ ಲಯವನ್ನು ನಿಯಂತ್ರಿಸುವುದು ಕಾಲ. ಕಾಲ ಮತ್ತು ಲಯ ಇವು ಸಾಹಿತ್ಯ, ಸಂಗೀತ, ಜಾನಪದ ಮೂರೂ ಪ್ರಕಾರಗಳಲ್ಲಿಯೂ ಸಲ್ಲುವವುಗಳಾಗಿದ್ದು ಇವುಗಳನ್ನು ನಿಯಂತ್ರಿಸುವುದು ಲೆಕ್ಕಾಚಾರ, ಅಂದರೆ ಸಂಖ್ಯೆ. ಆ ಕಾರಣಕ್ಕೆ ಅಲ್ಲಿ ನಾದ ಮತ್ತು ಲಯಗಳು ಒಟ್ಟೊಟ್ಟಿಗೆ ಚಲನಶೀಲವಾಗಿರುತ್ತವೆ. ಅವರ ಕಾವ್ಯ ಗೇಯ ಗುಣವನ್ನು ಹೊಂದಿರುವುದು ಕಾವ್ಯದಲ್ಲಿ ಅಡಕಗೊಂಡ ಈ ಗುಣಗಳಿಂದಾಗಿಯೇ. ಕಾಲ ಸರಿದಂತೆಲ್ಲ ಬೇಂದ್ರೆಯವರು ಛಂದಸ್ಸಿನ ಹಲವು ಬಗೆಗಳನ್ನು ತಮ್ಮ ಕಾವ್ಯದಲ್ಲಿ ಪ್ರಯೋಗಿಸಿದರು. ಬೇಂದ್ರೆಯವರು ಸಾಮಗಾನವನ್ನು ತಮ್ಮ ಕಾವ್ಯದೊಳಗೆ ಸಾಮಛಂದಸ್ಸಿನ ಮೂಲಕ ಬಳಸಿಕೊಂಡಿದ್ದಾರೆ. ಸಾಮಛಂದಸ್ಸಿನಲ್ಲಿ ನಿಬದ್ಧವಾಗಿರುವ ಅವರ ಅನೇಕ ಕವಿತೆಗಳೇ ಇದಕ್ಕೆ ಸಾಕ್ಷಿಯಾಗಿವೆ. ಸಾಮಗಾನದೊಂದಿಗೆ ಬೇಂದ್ರೆಯವರು ಬೆಸೆದುಕೊಂಡಿರುವ ಛಂದೋಲಯಕ್ಕೆ ವೈದಿಕ ಛಂದಸ್ಸು ಮೂಲವಾಗಿದೆ. ವೈದಿಕ ಛಂದಸ್ಸಿಗೆ ಅಕ್ಷರವೇ ಪರಿಮಾಣ. ಒಂದು ಅಕ್ಷರದ ಉಕ್ತೆ ಛಂದಸ್ಸಿನಿಂದ ಹಿಡಿದು 26 ಅಕ್ಷರಗಳವರೆಗೂ ವೈದಿಕ ಛಂದಸ್ಸಿನ ವಿಸ್ತಾರವಿದೆ. ವೈದಿಕ ಛಂದಸ್ಸಿನ ಅಕ್ಷರ ಪರಿಣಾಮದ ಮೂಲ ಸತ್ವವನ್ನು ಅಂಬಿಕಾತನಯದತ್ತರು ತಮ್ಮ ಸಾಮಛಂದಸ್ಸಿಗೆ ಬಳಸಿಕೊಂಡಂತಿದೆ ಎಂದು ವಾಮನ ಬೇಂದ್ರೆಯವರು ಅಭಿಪ್ರಾಯಪಡುತ್ತಾರೆ. ಬೇಂದ್ರೆಯವರು ಅಕ್ಷರಗಳ ಸಂಖ್ಯೆಯಿಂದೊಡಗೂಡಿದ ವೈದಿಕ ಛಂದಸ್ಸನ್ನು ಹಲವಾರು ಕವಿತೆಗಳಲ್ಲಿ ಬಳಸುತ್ತಾರೆ. ಅದು ಅವರ ಆಶಯ ಕೂಡ ಆಗಿತ್ತು. ಗರಿ ಕವನ ಸಂಕಲನದ ಹಸಿ ಹಂಬಲ ಕವನದಲ್ಲಿ ಇದನ್ನು ಅವರೇ ಸ್ಪಷ್ಟಪಡಿಸುತ್ತಾರೆ. ಸಾಮಗಾನದ ಸರಿಯ ನಿಸ್ಸೀಮ ಛಂದದೊಳು ಸಾಸು ಸಿರಿ ಈಗಳಾಗಿ ಎಂಬ ಸಾಲುಗಳನ್ನು ಗಮನಿಸಿ. ಇಲ್ಲಿ ಸಾಮಗಾನ ಮತ್ತು ಛಂದಸ್ಸನ್ನು ಮಿಲನಗೊಳಿಸಿ ಸಾಮಛಂದಸ್ಸಿನ ರೂಹನ್ನು ತೋರುತ್ತಾರೆ. ಇದೇ ಕವನದ ಕೊನೆಯ ಚರಣವನ್ನು ಗಮನಿಸಿ. ಬಹಳ ಹೊತ್ತಿನ ತನಕ ಒಳಗೆ ಜೀವಾಳದೊಳು ಸಹಿಸಲಾರದ ನೋವನ್ನನುಭವಿಸಿ ಅವನಿತರುಳು ಆಹಾಹ.
ಹೃದ್ಬಂಧುಗಳು ನಡುಗಿ ಸೊಲ್ಲುತ್ತಿಹುದೇಕೋ ತನ್ನಿಂದ ತಾನೆ. ಈ ಕವನದ ಸಾಲುಗಳಲ್ಲಿ ಪ್ರತಿ ಪಾದದಲ್ಲಿಯೂ 17 ಅಕ್ಷರಗಳಿವೆ. ಕೊನೆಯ ಸಾಲಿನಲ್ಲಿ 17 ಅಕ್ಷರಗಳು ಮುಗಿದ ನಂತರ ಉಳಿದ ಅಕ್ಷರಗಳನ್ನು ಮುಂದಿನ ಪಾದಕ್ಕೆ ತೆಗೆದುಕೊಳ್ಳುತ್ತಾರೆ. ಇಲ್ಲಿ ಬೇಂದ್ರೆಯವರು ನೇರವಾಗಿ ವೈದಿಕ ಛಂದಸ್ಸನ್ನು ಬಳಸಿದ್ದಾರೆ ಎಂಬುದಕ್ಕಿಂತ ಅದನ್ನು ಆಧಾರವಾಗಿಟ್ಟುಕೊಂಡು ತಮ್ಮದೇ ಹೊಸ ಛಂದಸ್ಸನ್ನು ಸೃಷ್ಟಿಸಿಕೊಳ್ಳುತ್ತಾರೆ ಎಂದು ಗ್ರಹಿಸುವುದು ಲೇಸು. ಹೀಗೆ 17 ಅಕ್ಷರಗಳ ಅತ್ಯಷ್ಟಿ ಛಂದಸ್ಸನ್ನು ಮೊದಲಿನ ಎರಡು ಪಾದಗಳಲ್ಲಿ ಬಳಸಿ ಮೂರನೆಯ ಪಾದಗಳಲ್ಲಿ 17 ಅಕ್ಷರಗಳು ಮುಗಿದ ನಂತರ ಅವುಗಳನ್ನು ನಾಲ್ಕನೆಯ ಪಾದಕ್ಕೆ ವಿಸ್ತರಿಸುತ್ತಾರೆ. ಹಾಗೆ ಮಾಡುವ ಮೂಲಕ ಅದಕ್ಕೆ ಷಟ್ಪದಿಯ ರೂಪವನ್ನು ಕೊಡುತ್ತಾರೆ. ಹಾಗಾಗಿ ಈ ಕವಿತೆ ಅತ್ಯಷ್ಟಿ ಛಂದಸ್ಸಿಗೂ ವಾರ್ಧಕ ಷಟ್ಪದಿಗೂ ಹೊಂದುವ ರಚನೆಯಾಗಿದೆ. ಛಂದಸ್ಸನ್ನು ಆಧರಿಸಿದ ಬಹುತೇಕ ಕವಿತೆಗಳಿರುವ ಗೇಯಗುಣ ಬೇಂದ್ರೆಯವರ ಈ ಕವಿತೆಗೂ ಇದೆ. ಹೀಗೆ ಗೇಯಗುಣವನ್ನು, ವೈದಿಕ ಛಂದಸ್ಸನ್ನು ಒಂದೇ ಕವಿತೆಯಲ್ಲಿ ಸಂಲಗ್ನಗೊಳಿಸಿ ಸಾಮಛಂದಸ್ಸನ್ನು ಅಂಬಿಕಾತನಯರು ಪ್ರಯೋಗಿಸುತ್ತಾರೆ. ಇಂತಹ ಅನೇಕ ಬಗೆಯ ಛಂದೋವೈವಿಧ್ಯತೆಯ ಮೂಲಕ ಅವರು ಕಾವ್ಯದ ನಾದದಲ್ಲಿ ಲೋಲಾಡುತ್ತಾರೆ. ದೇಶೀಯತೆ ಅಥವಾ ಜಾನಪದ ನಾದಲೋಲ ಬೇಂದ್ರೆಯವರ ಕಾವ್ಯ ಜೀವಾಳ ಎಂದು ಅನೇಕ ವಿಮರ್ಶಕರು ಅಭಿಪ್ರಾಯಪಡುತ್ತಾರೆ. ಕಾಗುಣಿತ ಬರಿಗಣಿತ ಯಾಕ ಡೊಂಬರ ಕುಣಿತ ಸುಗ್ಗಿಯ ಸಿರಿಕುಣಿತ ಕುಣಿಯೋಣುಬ ಎನ್ನುವಲ್ಲಿ ಬೇಂದ್ರೆಯವರ ಜಾನಪದ ಪ್ರೀತಿ ಎದ್ದು ಕಾಣುತ್ತದೆ.
ಕುಣಿಯೋಣು ಬಾರ ಕುಣಿಯೋಣು, ಕುಣಿಯೋಣು ಬಾರ ಕುಣಿಯೋಣು, ಕುಣಿಯೋಣು ಬಾರ ಕುಣಿಯೋಣು, ಕುಣಿಯೋಣು ಬಾರ ಕುಣಿಯೋಣು. ಆಕಾಗಿ ಆಕಾಗಿ ಕುಣಿಯೋದು ಬೇಕಾಗಿ, ಇಲ್ದ ಬಣ್ಣದ ಸೋಗಿ ಕುಣಿಯೋಣು ಬಾ. ಆಕಾಗಿ ಆಕಾಗಿ ಕುಣಿಯೋದು ಬೇಕಾಗಿ, ಇಲ್ದ ಬಣ್ಣದ ಸೋಗಿ ಕುಣಿಯೋಣು ಬಾ. ಕುಣಿಯೋಣು ಬಾರ ಕುಣಿಯೋಣು, ಕುಣಿಯೋಣು ಬಾರ ಕುಣಿಯೋಣು.
ಹಳ್ಳಿಯ ಹಾಡುಗಳ ಧಾಟಿ ಭಾವಕ್ಕೆ ತಕ್ಕಂತೆ ಕುಣಿಯುತ್ತದೆ, ಮಣಿಯುತ್ತದೆ ಎಂಬ ಗುಟ್ಟು ಅವರಿಗೆ ಹೊಳೆದಿತ್ತು. ಕನ್ನಡದ ಹೊಸ ಕವಿತೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಹಳ್ಳಿಯ ಹಾಡುಗಳ ಮಟ್ಟುಗಳಿಗೆ ಸಾಹಿತ್ಯದಲ್ಲಿ ಮುಖ್ಯ ಸ್ಥಾನವನ್ನು ನೀಡಿದ ಕೀರ್ತಿ ಗೆಳೆಯರ ಗುಂಪಿಗೆ ಸಲ್ಲುತ್ತದೆ ಎಂಬ ಎಸ್ ಅನಂತನಾರಾಯಣರ ಟಿಪ್ಪಣಿಯನ್ನ ಇಲ್ಲಿ ಗಮನಿಸಬೇಕು. ಗೆಳೆಯರ ಗುಂಪಿನ ಬೇಂದ್ರೆಯವರು ಸಹಜವಾಗಿಯೇ ತಮ್ಮ ಕಾವ್ಯಗಳಲ್ಲಿ ಜನಪದ ಮಟ್ಟುಗಳನ್ನು, ಭಾಷೆಯ ಸೊಗಡನ್ನು, ಅದರ ಗಟ್ಟಿತನವನ್ನು ಬಳಸಿಕೊಂಡವರು. ಈ ಹಾಡುಗಳ ಛಂದಸ್ಸಿನ ತಳಹದಿಯ ಮೇಲೆ ಹೊಸ ಛಂದಸ್ಸು ರೂಪಿತವಾಯಿತು. ಗೆಳೆಯರ ಗುಂಪಿನ ಬೇಂದ್ರೆ ಮುಂತಾದವರು ಇದನ್ನು ಯಥೇಚ್ಛವಾಗಿ ಬಳಸಿಕೊಂಡರು. ಇದರಿಂದಾಗಿ ಜನಪದರು ಆಡುವ ಭಾಷೆಯೇ ಇಲ್ಲಿ ಕಾವ್ಯದ ಭಾಷೆಯಾಗಿ ಬಳಕೆಗೊಂಡಿತು. ಅದನ್ನು ಬೇಂದ್ರೆಯವರಷ್ಟು ಪರಿಣಾಮಕಾರಿಯಾಗಿ ಬಳಸಿಕೊಂಡವರು ಬೇರೆ ಇಲ್ಲ. ಅವರ ಗರಿ ಸಂಕಲನದ ಬಿಸಿಲಗುದುರಿ ಕವಿತೆಯ ಈ ಚರಣವನ್ನು ಗಮನಿಸೋಣ. ಮುಂಗಾರಿ ಕಣಸನ್ನಿ ಹಾಂಗ ನಿನ್ನ ನಗಿ ಚೆನ್ನಿ, ಮುಂಚೊಮ್ಮೆ ಮಿಂಚಿತ್ತ ನಿನ್ನ ಮಾರಿ ನಿಟ್ಟಗಿ ಹಚ್ಚಿ ದಿಟ್ಟ ದಿಟ್ಟಿಗೆ ನೋಡ್ತೇನಿ ನಾನಿತ್ತ. ಇಂತಹ ಅನೇಕ ಉದಾಹರಣೆಗಳು ಬೇಂದ್ರೆಯವರ ಕಾವ್ಯದಲ್ಲಿ ಕಾಣಸಿಗುತ್ತವೆ. ಇದಕ್ಕೆ ಕಾರಣವಿದೆ.
ಹಳ್ಳದ ದಂಡ್ಯಾಗ ಮೊದಲಿಗೆ ಕಂಡಾಗ ಏನೊಂದು ನಗೀತ, ಹಳ್ಳದ ದಂಡ್ಯಾಗ ಮೊದಲಿಗೆ ಕಂಡಾಗ ಏನೊಂದು ನಗಿಯಿತ್ತ, ಏನೊಂದು ನಗಿಯಿತ್ತ, ಏರಿಕಿ ನಗಿಯಿತ್ತ, ನಕ್ಕೊಮ್ಮೆ ಹೇಳ ಚೆನ್ನಿ ಆ ನಗಿಯಿತ್ತಿತ್ತ, ಹೋಗೇತಿ ಎತ್ತೆತ್ತ, ಆ ನಕ್ಕೊಮ್ಮೆ ಹೇಳ ಚೆನ್ನಿ ಆ ನಗಿಯಿತ್ತಿತ್ತ, ಹೋಗೇತಿ ಎತ್ತೆತ್ತ.
ಬೇಂದ್ರೆಯವರು ಜಾನಪದ ಸಾಹಿತ್ಯವನ್ನು ಆಳವಾಗಿ ಅಧ್ಯಯನ ಮಾಡಿದವರು, ಕ್ಷೇತ್ರ ಕಾರ್ಯ ಮಾಡಿದವರು. ಗೆಳೆಯರ ಗುಂಪಿನ ಸಮಾನ ಮನಸ್ಕರೊಂದಿಗೆ ಅವರು ಜಾನಪದ ಸಂಗೀತದ ಅಂತರಾಳವನ್ನು ಮುಟ್ಟಿ ಅದನ್ನು ತಮ್ಮದಾಗಿಸಿಕೊಂಡವರು. ಜಾನಪದ ಮಟ್ಟುಗಳ ಗುಟ್ಟನ್ನು ಆ ಮೂಲಕ ಅರಿತುಕೊಂಡವರು. ಅದಾದ ಮೇಲೆ ಕನ್ನಡ ಕಾವ್ಯಕ್ಕೆ ಹೊಸ ದಿಕ್ಕನ್ನು ತೋರಲು ಜಾನಪದ ಸಾಹಿತ್ಯವೇ ಕಾರಣವಾಗಬಲ್ಲದು ಎಂಬ ನಿರ್ಧಾರಕ್ಕೆ ಬಂದಿರಲು ಸಾಕು. ಹಾಗಾಗಿ ಅವರನ್ನು ಕಾವ್ಯಲೋಕ ಜನಪದ ಗಾರುಡಿಗ ಎಂದು ಗೌರವಿಸುತ್ತದೆ. ಕೇವಲ ಜನಪದವಷ್ಟೇ ಅಲ್ಲ, ಶಿಷ್ಟ ಕಾವ್ಯಗಳ ರಚನೆಯಲ್ಲಿಯೂ ಅವರು ಜನಪದವನ್ನು ಅಂತರ್ಪ್ರವಾಹಿಯಾಗಿಸಿಕೊಂಡವರು. ಇದನ್ನು ಸಖಿಗೀತದ ಒಂದು ಪದ್ಯದಲ್ಲಿ ಅವರೇ ಹೇಳಿಕೊಂಡಿದ್ದಾರೆ. ಗರತಿಯ ರೆದೆವಾತು ನೆರೆವಾತುಗಳು ಬೆರೆತು ಲಾವಣಿ ಅಲಂಕಾರದಲ್ಲಿ ಹೊಂದಿದೆ ಎನ್ನುವಲ್ಲಿ ಈ ಅಂಶವನ್ನು ಅವರು ಸ್ಪಷ್ಟಪಡಿಸುತ್ತಾರೆ. ಸ್ವಚ್ಛಗನ್ನಡದ ಅಚ್ಚೊತ್ತಿದ ಸಾಹಿತ್ಯದ ಅಗತ್ಯವು ಕನ್ನಡಕ್ಕಿದೆ ಎಂದು ಬಗೆದು ಕಟ್ಟುಳ್ಳ ಮೈ, ಸವಿಯುಳ್ಳ ನುಡಿ, ತಿಳಿಯಾದ ಬಗೆ ಇವೆಲ್ಲವೂ ಒಳಗೊಂಡಿರುವ ಜಾನಪದದ ಸತ್ವವನ್ನು ಹೀರಿಕೊಂಡು ಕನ್ನಡ ಕಾವ್ಯಕ್ಕೆ ಒಂದು ಹೊಸ ದಾರಿ ತೋರಿದವರು. ಹೀಗೆ ಬೇಂದ್ರೆಯವರ ಕಾವ್ಯದ ಅಂತರಂಗ ಬಹಿರಂಗಗಳೆರಡರಲ್ಲಿಯೂ ಜಾನಪದ ಸಾಹಿತ್ಯದ ಸೊಗಡು, ಅದರ ಲಯ, ಮಟ್ಟುಗಳು, ಸತ್ವ ಎಲ್ಲವೂ ಅಡಕವಾಗಿವೆ. ಜಾನಪದ ಸಂಗೀತದ ಜೀವಾಳವೇ ನಾದ ಮತ್ತು ಲಯ ಎಂಬ ನಂಬಿಕೆ ಅವರದಾಗಿತ್ತು. ಹಾಗಾಗಿ ಜಾನಪದ ಹಾಡುಗಳ, ತ್ರಿಪದಿಗಳ, ಪದಗಳ ಸೊಗಡನ್ನು ತಮ್ಮ ಕಾವ್ಯದಲ್ಲಿ ತುಂಬ ಬಯಸಿದವರು. ಜಾನಪದ ಸಾಹಿತ್ಯದ ನಾದವನ್ನು ಹತ್ತಿಸಿಕೊಂಡು ನಾದದ ತಿರುಳನ್ನು ಸರಿಯಾಗಿ ಗ್ರಹಿಸಿ ತಮ್ಮ ಕಾವ್ಯದಲ್ಲಿ ತುಂಬಿ ನಾದಲೋಲರೆನಿಸಿದವರು. ಬೇಂದ್ರೆಯವರ ಸಾಧನೆಯ ಇನ್ನೊಂದು ತಂತಿ ಸಂಗೀತ. ಬಾಲ್ಯದಿಂದಲೂ ಬೇಂದ್ರೆಯವರು ಸಂಗೀತವನ್ನು ಬಲ್ಲವರು. ಈ ಕಾರಣಕ್ಕೆ ಅವರ ಭಾವಗೀತೆಯಲ್ಲಿ ಗೇಯಗುಣ ಪ್ರಧಾನವಾಗಿ ಶ್ರೀಮಂತವಾಗಿ ಕಾಣುತ್ತದೆ. ಅವರು ತಮ್ಮ ಕಾವ್ಯದುದ್ದಕ್ಕೂ ಸಾಹಿತ್ಯ ಸಂಗೀತಗಳೆರಡನ್ನೂ ಬೆರೆಸಿ ಅದನ್ನು ಬೆಳೆಸುತ್ತಾ ಹೋದರು. ನಾದ ಎಂಬುದು ಅವರ ಕಾವ್ಯದ ಒಳಝರಿ, ಅದೆಂದೂ ಬತ್ತುವುದಿಲ್ಲ. ಯಾಕೆಂದರೆ ಅವರು ನಿರಂತರವಾಗಿ ನಾದಬೇಕು, ನಾದಬೇಕು, ನಾದಾನ ನಾದಬೇಕು ಎಂಬ ತತ್ವದಲ್ಲಿ ನಂಬಿಕೆ ಇಟ್ಟು ನಾದವನ್ನೇ ನಾದಿದವರು. ಅವರ ನಾದ ಅವರ ಕಾವ್ಯಲೋಕವನ್ನು ಸಮಗ್ರವಾಗಿ ಅಲ್ಲದಿದ್ದರೂ ಕಿಂಚಿದೂನವಾಗಿ ಆವರಿಸಿಕೊಂಡಿತು. ಹಾಗಾಗಿ ಅವರು ನಾದಲೋಲ ಎನಿಸಿದರು.
ಮುಗಿಲ ಮಾರಿಗೆ ರಾಗರತ್ನ ನಂದ ಏರಿತ್ತ, ಆಗ ಸಂಜೆಯಾಗಿತ್ತ. ಮುಗಿಲ ಮಾರಿಗೆ ರಾಗರತಿಯ ನಂದ ಏರಿತ್ತ, ಆಗ ಸಂಜೆಯಾಗಿತ್ತ. ನೆಲದ ಅಂಚಿಗೆ ಮಂಜಿನ ಮುದುಕು ಹ್ಯಾಂಗೋ ಬಿದ್ದಿತ್ತ, ಗಾಳಿಗೆ ಮೇಲಕ್ಕೆದ್ದಿತ್ತ. ಬಿಡಿಗಿ ಚಂದ್ರನ ಸೊಗಚಿ ನಗಿವು ಮೆಲ್ಲಗ ಮೂಡಿತ್ತ, ಬೆಲ್ಲಕ ಬೆಳ್ಳಿನ ಕೂಡಿತ್ತ.
ಇರುಳ ಹೆರಳಿನ ಅರಳ ಮಲ್ಲಿಗೆ ಜಾಳಿಗೆ ಹಂಗೆತ್ತ ಸೂಚವ ಚಿಕ್ಕಿ ಹತ್ತಿತ್ತ. ಮುಗಿಲ ಮಾರಿಗೆ ರಾಗರತಿಯ ನಂದ ಏರಿತ್ತ ಆಗ ಸಂಜೆಯಾಗಿತ್ತ.
ಇದರ ಪರಿಣಾಮವಾಗಿ ಬೇಂದ್ರೆ ಸಂಗೀತ ಎಂಬ ಕಲ್ಪನೆ ಹುಟ್ಟಿಕೊಂಡು ಅದನ್ನು ಬೆಳೆಸುವ ಪ್ರಯತ್ನವನ್ನು ನಂತರ ಮಾಡಲಾಗಿದೆ. ಇದನ್ನು ಒಂದು ಪರಂಪರೆಯನ್ನಾಗಿಯೂ ಬೆಳೆಸುವ ಪ್ರಯತ್ನಗಳು ಸಾಗಿವೆ. ಪ್ರಚಲಿತ ಹಿಂದೂಸ್ತಾನಿ ಸಂಗೀತಕ್ಕಿಂತ ಬೇಂದ್ರೆ ಸಂಗೀತವು ಭಿನ್ನ ಎಂದು ಸ್ವತಃ ಬೇಂದ್ರೆಯವರು ಭಾವಿಸಿದ್ದರು. ಈ ನಿಟ್ಟಿನಲ್ಲಿ ಬೇಂದ್ರೆ ಸಂಗೀತವು ಹಿಂದೂಸ್ತಾನಿ ಸಂಗೀತಕ್ಕಿಂತ ಭಿನ್ನವಾಗಿದೆಯೇ ಎಂಬ ಪ್ರಶ್ನೆಗೆ ಉತ್ತರವನ್ನು ಅರಸುತ್ತಾ ಸಾಗುವಾಗ ಅದರ ಅಷ್ಟಾಂಗಗಳು ಹಿಂದೂಸ್ತಾನಿ ಸಂಗೀತದ ಮೂಸೆಯಲ್ಲಿಟ್ಟು ಪರಿಶೀಲಿಸಬೇಕಾದ ಅಗತ್ಯವಿದೆ. ಬೇಂದ್ರೆ ಸಂಗೀತವು ವರ್ಣ, ಸ್ವರ, ಪದ, ನಾದ, ಭಾವ, ರಾಗ, ಲಯ ಮತ್ತು ಕೊನೆಯದಾಗಿ ವಿನ್ಯಾಸ ಎಂಬ 8 ಅಂಗಗಳನ್ನು ಪ್ರತಿಪಾದಿಸುತ್ತದೆ. ಇವುಗಳನ್ನು ಒಂದೊಂದಾಗಿ ಸಂಗೀತದ ಶಾಸ್ತ್ರದ ಹಿನ್ನೆಲೆಯಲ್ಲಿ ಪರಿಶೀಲಿಸಿದಾಗ ಹಿಂದೂಸ್ತಾನಿ ಸಂಗೀತಕ್ಕಿಂತ ಬೇಂದ್ರೆ ಸಂಗೀತ ಹೇಗೆ ಭಿನ್ನವಾಗಿ ತನ್ನದೇ ಆದ ಸ್ವತಂತ್ರ ಅಸ್ತಿತ್ವವನ್ನು ಪಡೆದುಕೊಂಡಿದೆ ಎಂಬುದರ ಅರಿವಾಗುತ್ತದೆ. ಇದಕ್ಕಾಗಿಯೇ ಹಲವಾರು ಸಂಗೀತಗಾರರು ಶ್ರಮಿಸಿದ್ದು ಬೇಂದ್ರೆಯವರ ಕನಸಿನಂತೆ ಅದನ್ನು ಬೆಳೆಸಲು ಪ್ರಯತ್ನಿಸಿರುವುದನ್ನು ಇತಿಹಾಸದ ಪುಟಗಳಲ್ಲಿ ಕಾಣುತ್ತೇವೆ. ಬೇಂದ್ರೆಯವರು ಹಿಂದೂಸ್ತಾನಿ ಸಂಗೀತದಲ್ಲಿ ಕನ್ನಡಕ್ಕೆ ಶಾಶ್ವತವಾದ ಸ್ಥಾನವನ್ನು ಕಲ್ಪಿಸಲು ಬಯಸಿದ್ದರು. ಈ ಹಂಬಲವನ್ನು ಅವರು ಹಲವಾರು ಸಂಗೀತ ಕಲಾವಿದರ ಮುಂದೆಗೆ ಹೇಳಿಕೊಂಡಿದ್ದರು. ಅವರ ಪ್ರಕಾರ ಕನ್ನಡ ಕಾವ್ಯ ಮತ್ತು ಹಿಂದೂಸ್ತಾನಿ ಸಂಗೀತ ಒಂದೇ ಆಗಬೇಕೆಂದು ಬಯಸಿದ್ದರು. ಅದಕ್ಕಾಗಿ ಅವರು ಕೆಲವು ಹಿಂದೂಸ್ತಾನಿ ರಾಗಗಳಲ್ಲಿ ಹಾಡಬಹುದಾದ ಬಂದಿಶ್ ಮಾದರಿಯ ಗೀತೆಗಳನ್ನು ರಚಿಸಿದ್ದಾರೆ. ಅವುಗಳನ್ನು ಹಿಂದೂಸ್ತಾನಿ ಸಂಗೀತದ ಖಯಾಲ್ ಗಾಯನಕ್ಕಾಗಿ ಬರೆದ ಕೆಲವು ಬಂದಿಶ್ಗಳೆಂದು ಭಾವಿಸಲಾಗಿದೆ. ಡಾಕ್ಟರ್ ವಾಮನ್ ಬೇಂದ್ರೆಯವರು ಅಂಥ ಕೆಲವು ಬಂದಿಶ್ಗಳನ್ನು ಸಂಗ್ರಹಿಸಿಕೊಟ್ಟಿದ್ದಾರೆ. ಪಂಡಿತ್ ಕೃಷ್ಣಾಜಿ ಕುರ್ತಕೋಟಿ ಮತ್ತು ಕೆಲವು ಆಸಕ್ತ ಸಂಗೀತ ಕಲಾವಿದರು ಅವರೊಂದಿಗೆ ಕೆಲಸ ಮಾಡಿದ್ದಾರೆ. ಕನ್ನಡ ನಾಡಿನ ಅನೇಕ ಶ್ರೇಷ್ಠ ಸಂಗೀತಗಾರರನ್ನು ತಾವು ಬರೆದ ಹಿಂದೂಸ್ತಾನಿ ಸಂಗೀತದ ಕನ್ನಡ ಬಂದಿಶ್ಗಳನ್ನು ಹಾಡುವಂತೆ ಕೇಳಿಕೊಂಡಿದ್ದಾರೆ. ಕೆಲವು ಗಾಯಕರು ಅವರ ಆಶಯಗಳಿಗೆ ಅನುಗುಣವಾಗಿ ಕನ್ನಡ ಬಂದಿಶ್ಗಳನ್ನು ಸಭೆಗಳಲ್ಲಿ ಹಾಡಿದ್ದಾರೆ. ಇವು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತಕ್ಕೆ ಎಷ್ಟರ ಮಟ್ಟಿಗೆ ಹೊಂದಿಕೊಂಡವು ಎಂಬುದಕ್ಕಿಂತ ಕಾವ್ಯವು ಸಂಗೀತವು ಒಂದಾಗಬೇಕು ಎಂಬ ಅವರ ಒಳಾಶಯ ಇಲ್ಲಿ ಮಹತ್ವದ್ದಾಗುತ್ತದೆ. ಈ ನಿಟ್ಟಿನಲ್ಲಿ ಕೆಲವು ಗಾಯಕರು ಅವರ ಬಯಕೆಗೆ ತಮ್ಮ ಸಾಥ್ ನೀಡಿದರು. ಅವರಲ್ಲಿ ಮುಖ್ಯವಾಗಿ ಪಂಡಿತ್ ಮಾಧವಗುಡಿ, ಪಂಡಿತ್ ವೆಂಕಟೇಶ್ ಮಣ್ಣೂರ್, ಪಂಡಿತ್ ನಾಗರಾಜ್ ಹವಲ್ದಾರ್, ಪಂಡಿತ್ ಕೃಷ್ಣಾಜಿ ಕುರ್ತಕೋಟಿ ಮೊದಲಾದವರು. ಇವರೆಲ್ಲ ಬೇಂದ್ರೆಯವರು ರಚಿಸಿದ ಹಿಂದೂಸ್ತಾನಿ ಸಂಗೀತದ ಕನ್ನಡ ಚೀಸುಗಳನ್ನು ಹಾಡಿ ಅವುಗಳನ್ನು ಜನರಿಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದರು. ಇವುಗಳಲ್ಲಿ ಕೆಲವು ಬೇಂದ್ರೆಯವರ ಸಮ್ಮುಖದಲ್ಲಿ ಹಾಡಲ್ಪಟ್ಟರೆ ಮತ್ತೆ ಕೆಲವು ಸಾರ್ವಜನಿಕ ವೇದಿಕೆಗಳಲ್ಲಿ ಕೇಳಿಬಂದವು. ಪಂಡಿತ್ ಕೃಷ್ಣಾಜಿ ಕುರ್ತಕೋಟಿ ಮತ್ತು ಕೆಲವು ಸಂಗೀತಗಾರರು ಬೇಂದ್ರೆ ಸಂಗೀತವನ್ನು ಎತ್ತಿ ನಿಲ್ಲಿಸುವ ಪ್ರಯತ್ನದಲ್ಲಿ ನಿರತರಾಗಿದ್ದಾರೆಂಬ ವಿವರಗಳು ದೊರಕುತ್ತವೆ. ಕಾವ್ಯವನ್ನು ನಾದಮಯವನ್ನಾಗಿಸುವ ಅವರ ಯತ್ನದಲ್ಲಿ ಮತ್ತೆ ಅವರ ಕೈ ಹಿಡಿಯುವುದು ಸಾಮವೇದವೇ. ಸಾಮವೇದ ಸಂಗೀತಶಾಸ್ತ್ರದ ತಾಯಿ ಬೇರು. ಇದರ ಆಧಾರದ ಮೇಲೆಯೇ ಸಂಗೀತದ ವಿಶಾಲ ವೃಕ್ಷ ಸಮಸ್ತ ಜಗತ್ತನ್ನಾವರಿಸಿಕೊಂಡು ನಿಂತಿದೆ. ಬೇಂದ್ರೆಯವರು ಸಂಗೀತ ವೃಕ್ಷದ ಫಲಕ್ಕೆ ಆಶಿಸದೆ ಅದರ ತಾಯಿ ಬೇರಿನ ರಸವನ್ನೇ ಹೀರಿದ ಫಲವಾಗಿ ಅವರೇ ನಾದಸ್ವರೂಪರಾದರು, ನಾದಲೋಲರಾದರು. ಅನಾಹತನಾದವನ್ನು ವಿವರಿಸುತ್ತಾ ಸಂಗೀತಶಾಸ್ತ್ರವು ಅದು ಯೋಗಿಗಳ ಜ್ಞಾನಚಕ್ಷುವಿಗೆ ನಿಲುಕುವಂಥ, ಕೇವಲ ಜ್ಞಾನೇಂದ್ರಿಯಗಳಿಗೆ ಗೋಚರವಾಗುವಂಥ ಸೂಕ್ಷ್ಮನಾದ ಎಂದು ವಿವರಿಸುತ್ತದೆ. ಆಹತನಾದವು ಮಾನವ ಕಂಠದಿಂದ, ಮೀಟು ವಾದ್ಯಗಳಿಂದ, ಸುಶೀರ ವಾದ್ಯಗಳಿಂದ ಮತ್ತು ಚರ್ಮ ಹಾಗೂ ಲೋಹ ನಿರ್ಮಿತ ವಾದ್ಯಗಳಿಂದ ಹುಟ್ಟುತ್ತದೆ ಮತ್ತು ಶ್ರವಣಕಾರಕವಾಗಿದೆ ಎಂದು ಸಂಗೀತಶಾಸ್ತ್ರದಲ್ಲಿ ಹೇಳಲಾಗಿದೆ. ಅನಾಹತನಾದದ ಬಗೆಗೆ ಏಕಾಗ್ರ ಚಿತ್ತದಿಂದ ಗುರುವಿನಿಂದ ಉಪದೇಶಿಸಲ್ಪಟ್ಟ ರೀತಿಯಲ್ಲಿ ಅನಾಹತನಾದವನ್ನು ಉಪಾಸನೆ ಮಾಡುತ್ತಾರೆ. ಇದು ಯೋಗಿಗಳ ಜ್ಞಾನದೃಷ್ಟಿಗೆ ಸಿಲುಕುವಂಥ, ಕೇವಲ ಜ್ಞಾನೇಂದ್ರಿಯಕ್ಕೆ ಮಾತ್ರ ಗೋಚರವಾಗಿಸುವಂಥ ಸೂಕ್ಷ್ಮನಾದ ಎಂಬ ವಿವರಣೆದೆ. ಮನುಷ್ಯನ ಪ್ರಯತ್ನದಿಂದ ಶ್ರುತಿಸ್ವರಗಳ ಮೂಲಕವಾಗಿ ಶ್ರೋತೃಗಳ ಮನಸ್ಸನ್ನು ಸಂತೋಷಪಡಿಸುವ ನಾದವು ಆಹತನಾದ ಎಂದು ವ್ಯಾಖ್ಯಾನಿಸಲಾಗಿದೆ. ಭೂಮಿಯು ತನ್ನ ಸುತ್ತ ಪರಿಭ್ರಮಿಸುವಾಗ ಉಂಟು ಮಾಡುತ್ತಿರುವ ಶಬ್ದವನ್ನು ಅನಾಹತನಾದವೆಂತಲೂ ಅದೇ ಓಂಕಾರವೆಂತಲೂ ಒಂದು ಅಭಿಪ್ರಾಯವಿದೆ. ಈ ನಾದವನ್ನು ಕೇಳುವುದಕ್ಕಾಗಿಯೇ ಯೋಗವಿದ್ಯೆಯನ್ನು ಸಾಧಿಸಲಾಗುತ್ತದೆ ಎಂಬ ವಿವರಣೆಯೂ ಇದೆ. ನಾದವನ್ನು ಸಂಗೀತಶಾಸ್ತ್ರವು ನಕಾರಂ ಪ್ರಾಣನಾಮಾನಂ ದಕಾರಂ ಅನಲಂ ವಿಧು ಜಾತಂ ಪ್ರಾಣಾಗ್ನಿ ಸಂಯೋಗಾಪ್ತೇನ ನಾದೋಭಿಧೀಯತೆ ಎಂದು ವ್ಯಾಖ್ಯಾನಿಸುತ್ತದೆ. ಆಕಾಶತತ್ವ ಮತ್ತು ಅಗ್ನಿತತ್ವಗಳ ಸಂಯೋಗದಿಂದ ನಾದದ ಉತ್ಪತ್ತಿಯಾಗುತ್ತದೆ ಎಂಬುದು ಇದರ ಅರ್ಥ. ಇದನ್ನೇ ಪ್ರಣವ ಎಂತಲೂ ಕರೆಯುತ್ತಾರೆ. ನಾದಗಳಲ್ಲಿ ಶ್ರೇಷ್ಠವಾದ ನಾದ ಅನಾಹತನಾದ ಎಂಬುದನ್ನು ಬೇಂದ್ರೆ ಸಂಗೀತ ಪ್ರತಿಪಾದಿಸಿ ಇದನ್ನು ಓಂಕಾರವೆಂದು ಗುರುತಿಸಿ ಅದು ಪ್ರಣವ ಸ್ವರೂಪಿ ಎಂಬುದನ್ನು ಅದು ಒಪ್ಪಿಕೊಳ್ಳುತ್ತದೆ. ಓಂಕಾರದಿಂದಲೇ ಸಂಗೀತದ 22 ಶ್ರುತಿಗಳು, 12 ಸ್ವರಗಳು, ಅವುಗಳಿಂದ ರಾಗಗಳು ಹುಟ್ಟಿಕೊಂಡು ಸಂಗೀತ ಬೆಳೆಯಿತೆಂದು ಅದು ಹೇಳುತ್ತದೆ. ನಾದವನ್ನು ಅರ್ಥೈಸಿಕೊಳ್ಳುವಲ್ಲಿ ಸಂಗೀತಶಾಸ್ತ್ರಕ್ಕೂ ಬೇಂದ್ರೆ ಸಂಗೀತದ ಪ್ರತಿಪಾದನೆಗೂ ಸೂಕ್ಷ್ಮ ವ್ಯತ್ಯಾಸವಿರುವುದನ್ನು ಇಲ್ಲಿ ಗಮನಿಸಬೇಕು. ನಾದವನ್ನು ಮನುಷ್ಯ ದೇಹದಲ್ಲಿರುವ 7 ಚಕ್ರಗಳಿಗೆ ಪ್ರಾಧಾನ್ಯ ಕೊಟ್ಟು ಸಾಧನೆ ಮಾಡಿದರೆ ಅನನ್ಯ ಎನಿಸುವ ಯೋಗ ಸಂಗೀತದ ನಿರ್ಮಿತಿಯಾಗುತ್ತದೆ ಎಂದು ಸಂಗೀತಶಾಸ್ತ್ರ ಮತ್ತು ಬೇಂದ್ರೆ ಸಂಗೀತ ಎರಡೂ ಪ್ರತಿಪಾದಿಸುತ್ತವೆ. ನಮ್ಮ ಭಾರತೀಯ ಸಂಗೀತದ ಆಧುನಿಕ ಇತಿಹಾಸದಲ್ಲಿ ಬೃಂದಾವನದ ಸ್ವಾಮಿ ಹರಿದಾಸರು ಮತ್ತು ಅವರ ಶಿಷ್ಯನಾದ ತಾನಸೇನ ಮಾತ್ರ ಈ ಬಗೆಯ ಸಂಗೀತವನ್ನು ಸಾಧಿಸಿದ್ದರೆಂದು, ಅದರಿಂದಾಗಿ ಅವರು ಅನೇಕ ಪವಾಡ ಸದೃಶ ಚಮತ್ಕಾರಗಳನ್ನು ಸಂಗೀತದ ಮೂಲಕ ಮಾಡಲು ಸಾಧ್ಯವಾಯಿತೆಂದು ಸಂಗೀತ ಲೋಕ ಅನೇಕ ದಂತಕಥೆಗಳ ಮೂಲಕ ವಿವರಿಸುತ್ತದೆ. ಯೋಗ ಸಂಗೀತದ ವಿಷಯ ವರಕವಿಗಳು ರಚಿಸಿದ ದೇವವೀಣೆ ಎಂಬ ಕವನದ ಜೀವಾಳವಾಗಿದೆ ಎಂದು ವಾಮನ್ ಬೇಂದ್ರೆ ದಾಖಲಿಸುತ್ತಾರೆ. ಹಾಡುಗಾರ ತನ್ನ ದೇಹವನ್ನೇ ವೀಣೆಯಾಗಿ ಇಲ್ಲವೇ ತಂಬೂರಿಯಾಗಿ ಮಾರ್ಪಡಿಸಿಕೊಳ್ಳುವುದು ಅವಶ್ಯವೆಂದು ಬೇಂದ್ರೆಯವರು ಭಾವಿಸುತ್ತಾರೆ. ಬಸವಣ್ಣನವರ ಎನ್ನ ಕಾಯವ ದಂಡಿಗೆಯ ಮಾಡ ಎಂಬ ವಚನವು ಇದೇ ಆಶಯವನ್ನು ಹೊಂದಿರುವುದನ್ನು ನೆನಪಿಸಿಕೊಳ್ಳಬಹುದು. ನಾದದ ವಿಷಯದಲ್ಲಿ ಬೇಂದ್ರೆ ಸಂಗೀತ ಕೆಲವು ಸಂಗತಿಗಳನ್ನು ಗಾಯಕನಿಂದ ಇಲ್ಲವೇ ವಾದಕನಿಂದ ಅಪೇಕ್ಷಿಸುತ್ತದೆ. ಸ್ವರಶುದ್ಧಿಯಿಂದ ನಾದಶುದ್ಧಿಯಾಗುತ್ತದೆ ಎಂಬುದನ್ನು ಅದು ಪ್ರತಿಪಾದಿಸುತ್ತದೆ. ಶಬ್ದಗಳನ್ನು ಶುದ್ಧವಾಗಿ ಒಲೆಯಬೇಕು ಎಂಬುದು ಅದರ ಇನ್ನೊಂದು ಅಪೇಕ್ಷೆ. ಶಬ್ದ ವಿಗ್ರಹಕ್ಕೆ ಬೇಂದ್ರೆ ಸಂಗೀತ ಇನ್ನಿಲ್ಲದ ಮಹತ್ವವನ್ನು ನೀಡುತ್ತದೆ. ಸಾಹಿತ್ಯಾರ್ಥದಲ್ಲಿ ಶಬ್ದವನ್ನು ಸಂಗೀತಕ್ಕೆ ಅಳವಡಿಸಿಕೊಳ್ಳುವಾಗ ಅದನ್ನು ವಿಗ್ರಹಿಸುವುದು ಅನಿವಾರ್ಯವಾದಾಗ ಅಲ್ಲಿ ಅರ್ಥ ಲೋಪ ಬರದಂತೆ ಗಮನವೀಯುವುದು ಕಲಾವಿದನ ಕರ್ತವ್ಯವೆಂದು ಅದು ಪ್ರತಿಪಾದಿಸುತ್ತದೆ. ಹೀಗೆ ಬೇಂದ್ರೆಯವರು ಹೊಸದೊಂದು ಸಂಗೀತದ ಹುಟ್ಟಿಗೆ ಕಾರಣರಾದ ನಾದಮೂರ್ತಿಯಾಗಿದ್ದಾರೆ. ಈವರೆಗೆ ಚರ್ಚಿಸಿದ ಕಾವ್ಯ, ಜಾನಪದ ಮತ್ತು ಸಂಗೀತ ಮೂರರಲ್ಲಿಯೂ ಸುಪ್ತವಾಗಿ ಅಡಕವಾಗಿರುವುದು ಲೆಕ್ಕಾಚಾರ. ಅಂದರೆ ಸಂಖ್ಯೆ ಕಾವ್ಯದ ಮಾತ್ರೆಗಳನ್ನು ಲೆಕ್ಕ ಹಾಕುವಾಗ, ಜಾನಪದದ ಅಂಶಗಣಗಳನ್ನು ಹೆಣೆಯುವಾಗ, ಸಂಗೀತದ ತಾಳಲಯಗಳನ್ನು ನಿರ್ವಹಿಸುವಾಗ ನಮಗೆ ನೆರವು ಒದಗಿಸುವುದು ಈ ಲೆಕ್ಕಾಚಾರವೇ. ಆ ಅರ್ಥದಲ್ಲಿ ಸಂಖ್ಯೆಗಳು ಬೇಂದ್ರೆಯವರ ಸಾಧನೆಯ ನಾಲ್ಕನೆಯ ತಂತಿ. ಈ ಸಂಖ್ಯೆ ಅಥವಾ ಲೆಕ್ಕಾಚಾರವೇ ಆಗಿದೆ. ಸಾಹಿತ್ಯದ ಛಂದಸ್ಸು, ಜಾನಪದದ ಗೇಯತೆ, ಸಂಗೀತದ ಲಯ ನಿಂತಿರುವುದು ಈ ಲೆಕ್ಕಾಚಾರದ ಮೇಲೆ. ಬೇಂದ್ರೆಯವರಿಗೆ ಈ ಗುಟ್ಟಿನ ಅರಿವಿತ್ತು. ಆದರೆ ಮುಂದೆ ಬೇಂದ್ರೆಯವರು ಸಂಖ್ಯಾಶಾಸ್ತ್ರವನ್ನು ಬಹಳಷ್ಟು ಎತ್ತರದ ಸ್ತರದಲ್ಲಿ ಬಳಸಿಕೊಂಡರು ಎಂಬುದು ಬೇರೆ ಮಾತು. ಆದರೆ ನಾದಲೋಲ ಬೇಂದ್ರೆಯವರನ್ನು ಅರಿಯುವಾಗ ಛಂದಸ್ಸಿನ, ಅಂಶಗಣಗಳ ಮತ್ತು ಲಯದ ಲೆಕ್ಕಾಚಾರವನ್ನು ಗಮನದಲ್ಲಿಟ್ಟುಕೊಳ್ಳುವುದು ಅನಿವಾರ್ಯ ಎಂದೇ ಹೇಳಬೇಕಾಗುತ್ತದೆ. ಕಾವ್ಯಕ್ಕೂ ಗಣಿತಕ್ಕೂ ಇರುವ ಸಂಬಂಧವನ್ನು ಬುಚರ್ ಎಂಬ ಸಂಖ್ಯಾಶಾಸ್ತ್ರಜ್ಞ ಪ್ರತಿಪಾದಿಸಿದ್ದಾನೆ. ಜಗತ್ತಿನ ಯಾವುದೇ ವಿಷಯವನ್ನು ಕುರಿತು ಚಿಂತನೆಯನ್ನು ಮಾಡುವಾಗ ನಾವು ಆ ವಿಷಯದ ವಿವಿಧ ಅಂಶಗಳನ್ನು ಗ್ರಹಿಸುತ್ತೇವೆ. ಆಗ ನಮ್ಮ ಮನಸ್ಸು ಗ್ರಹಿಸಿದ ಅಂಶಗಳಲ್ಲಿ ಪರಸ್ಪರ ಸಂಬಂಧಗಳನ್ನು ಹುಡುಕುತ್ತದೆ. ಈ ಪರಸ್ಪರ ಸಂಬಂಧ ವಿವೇಚನೆಯೇ ನಮ್ಮ ಬರವಣಿಗೆ ಅಥವಾ ಅಭಿವ್ಯಕ್ತಿ ದರ್ಶನ. ಈ ಕ್ರಿಯೆ ಗಣಿತಶಾಸ್ತ್ರದ ಸೂತ್ರದ ನಿರ್ಮಿತಿ ಹಾಗೂ ಕವಿಯ ಕಾವ್ಯದರ್ಶನ ಸಿದ್ಧಿಯಲ್ಲಿಯೂ ನಡೆಯುತ್ತದೆ ಎಂದು ಕಾವ್ಯ ಮತ್ತು ಗಣಿತದ ಸಂಬಂಧವನ್ನು ಆತ ವಿವರಿಸುತ್ತಾನೆ. ಮುಂದುವರಿದು ಆತ ವ್ಯಕ್ತಿಯೊಬ್ಬ ಕವಿ ಹಾಗೂ ಗಣಿತಜ್ಞನೂ ಇರುತ್ತಾನೆ ಎಂತಲೂ ಹೇಳುತ್ತಾನೆ. ಈ ಮಾತು ಬೇಂದ್ರೆಯವರಿಗೆ ಹೆಚ್ಚಾಗಿ ಅನ್ವಯಿಸುತ್ತದೆ. ಅವರು ಏಕಕಾಲದಲ್ಲಿ ಕವಿಗಳೂ ಸಂಖ್ಯಾಶಾಸ್ತ್ರಜ್ಞರೂ ಆಗಿದ್ದರು. ಬೇಂದ್ರೆಯ ಸಂಗೀತದಂತೆ ಸಂಖ್ಯಾಶಾಸ್ತ್ರ ಕುರಿತ ಅವರ ಚಿಂತನೆಗಳು ಅಧ್ಯಯನಕಾರರಿಗೆ ಆಹ್ವಾನ ನೀಡುತ್ತವೆ. ಬೇಂದ್ರೆಯವರ ಚಿಂತನೆಯು ಬುಚರ್ನ ದಾರಿಯಲ್ಲೇ ಸಾಗಿತ್ತು. ಅವರದೊಂದು ಪದ್ಯ ಇದನ್ನು ಸಾಬೀತುಪಡಿಸುತ್ತದೆ. ಸಂಖ್ಯೆ ಎಂಬುದು ಆಕೃತಿ ಭಾಷೆ, ಆಕೃತಿ ಎಂಬುದು ಸಂಖ್ಯೆಯ ಆಸೆ. ಸಂಖ್ಯಾಕೃತಿಯಲ್ಲಿ ಗುಣ ಮೈದೋರೆ, ಕ್ರಿಯಾಶಾಗಿಲವಾಯಿತು ಆ ಹೋರೆ. ಈ ಅರ್ಥಕ್ಕೆ ಪದ ಹೊಂದಿಸಲು ಪದಾರ್ಥ ಶಬ್ದಾರ್ಥದಿ ಬಂದಿರಲು ನಾದಧ್ವನಿಯಲ್ಲಿ ಭಾವವು ತುಂಬಿ ಹೊಳೆವುದು ಒಳಗಣ್ಣಿಗೆ ಆ ಗೊಂಬಿ. ಸಂಖ್ಯೆಯ ಗರ್ಭದಲ್ಲಿಯೂ ನಾದ ಇರುವುದನ್ನು ಬೇಂದ್ರೆಯವರು ಗುರುತಿಸುತ್ತಾರೆ. ವಿಷಯವನ್ನು ಅಭಿವ್ಯಕ್ತಗೊಳಿಸಲು ಪದ ಅಂದರೆ ಶಬ್ದಗಳನ್ನು ಬಳಸಿದಾಗ ಆ ಪದದ ನಾದ ಧ್ವನಿಯ ಮೂಲಕ ಜೀವಕಳೆ ತುಂಬಿ ಹೇಳುವವನ ಭಾವವು ಕೇಳುವವನಿಗೆ ಒಂದು ಗೊಂಬೆಯಂತೆ ಆಕಾರ ತಾಳಿ ಪ್ರತ್ಯಕ್ಷವಾಗುತ್ತದೆ ಎಂಬ ವಿಚಾರವನ್ನು ಬೇಂದ್ರೆಯವರು ಮೇಲಿನ ಪದ್ಯದ ಮೂಲಕ ಹೇಳುತ್ತಾರೆ. ಶಬ್ದಕ್ಕೂ ಸಂಖ್ಯಾಶಾಸ್ತ್ರಕ್ಕೂ ಇರುವ ನಂಟನ್ನು ಅವರು ಕಂಡುಕೊಂಡ ಬಗೆ ಇದು. ವಾಮನ ಬೇಂದ್ರೆಯವರು ಹೇಳುವಂತೆ ಸಂಖ್ಯಾಕೃತಿಗಳ ಭಾಷೆ ನಮಗೆ ಅರ್ಥವಾಗುವವರೆಗೂ ಶಬ್ದಾರ್ಥದಿಂದ ನಮಗೆ ಬಿಡುಗಡೆ ಇಲ್ಲ. ಹೀಗೆ ನಾದದೊಳಗೆ, ಸಂಗೀತದೊಳಗೆ ಮತ್ತು ಶಬ್ದಾರ್ಥದೊಳಗೆ ಸಂಖ್ಯೆ ಅಂತರ್ಗತವಾಗಿದೆ. ಇದನ್ನು ಕಂಡುಕೊಂಡ ಬೇಂದ್ರೆಯವರು ಸಂಖ್ಯಾಶಾಸ್ತ್ರವನ್ನು ತಮ್ಮ ಸಾಧನೆಯ ನಾಲ್ಕನೆಯ ತಂತಿಯನ್ನಾಗಿಸಿಕೊಂಡರು.
ನಮ್ಮ ದಾರ್ಶನಿಕರು ಸಂಖ್ಯೆಯ ಸಂಕೇತದಿಂದಲೇ ವಿಷಯವನ್ನು ಅಭಿವ್ಯಕ್ತಗೊಳಿಸುತ್ತಿದ್ದರು ಎಂಬುದನ್ನು ಇಲ್ಲಿ ಗಮನಿಸಬೇಕು. ವಚನಕಾರರು, ಹರಿದಾಸರು, ಶರೀಫರಂಥ ತತ್ವಪದಕಾರರು, ಜಾನಪದ ಕವಿಗಳು ತಮ್ಮ ರಚನೆಗಳಲ್ಲಿ ಸಂಖ್ಯೆಗಳನ್ನು ಸಾಂಕೇತಿಕವಾಗಿ ಬಳಸಿರುವುದನ್ನು ಗಮನಿಸಿದ ಬೇಂದ್ರೆಯವರಿಗೆ ಅವುಗಳೆಲ್ಲ ಮಾರ್ಗದರ್ಶಿಯಾಗಿರಲಿಕ್ಕೆ ಸಾಕು. ಈ ನಿಟ್ಟಿನಲ್ಲಿ ಗಮನಿಸಿದಾಗ ಅವರ ಕಾವ್ಯಯಾನದುದ್ದಕ್ಕೂ ಸಂಗೀತ, ಸಂಖ್ಯಾಶಾಸ್ತ್ರ ಮತ್ತು ಜಾನಪದಗಳು ಕಾವ್ಯ ಎಂಬ ಪಂಚಮ ತಂತಿಗೆ ಪೂರಕವಾಗಿ ಷಡ್ಜವನ್ನು ನುಡಿಯುತ್ತಿರುವುದು ಸ್ಪಷ್ಟವಾಗುತ್ತದೆ. ಋಷಿ ಚೇತನವು ತಂತಿಯನ್ನು ಮಿಡಿದಾಗ ಕವಿ ಕೇಳಿದುದನ್ನು ಲಿಪಿಬದ್ಧಗೊಳಿಸಲಾಗಿದೆ ಎಂದು ಪ್ರಹ್ಲಾದ್ ಕುಮಾರ್ ಭಾಗೋಜಿಯವರು ಬೇಂದ್ರೆ ಕಾವ್ಯವನ್ನು ವ್ಯಾಖ್ಯಾನಿಸುತ್ತಾರೆ. ತಂತಿಯನ್ನು ಮಿಡಿದಾಗ ಹೊಮ್ಮುವುದು ನಾದ. ಕವಿಯು ಈ ಹಂತದಲ್ಲಿ ಶಬ್ದ ಯಾವ ಯಾವ ಹೊಂದಾಣಿಕೆಯೊಂದಿಗೆ ಬರುತ್ತದೆಯೋ ಹಾಗೇ ಅವುಗಳನ್ನು ಇಟ್ಟುಬಿಟ್ಟು ಅವುಗಳ ಸೌಂದರ್ಯದ ರಸಾನುಭವವನ್ನು ಕವಿ ಪಡೆಯಬಯಸುತ್ತಾನೆ. ಇದು ಬೇಂದ್ರೆಯವರು ಕಾವ್ಯವನ್ನು ಹೆಣೆದಿರುವ ಹಿಂದಿನ ಮೂಲಸೂತ್ರ. ಇಲ್ಲಿ ಕವನದ ಸೃಷ್ಟಿಗೆ ಆವು ಈವುದು ಸಂಕೇತವಾಗುತ್ತದೆ. ಕಾವ್ಯದ ಅಂತರಾಳದೊಳಗಿನ ನಾದವು ಆಹತವೇ ಇರಲಿ ಅನಾಹತವೇ ಇರಲಿ ಸಹೃದಯನಿಗೆ ಸಂತೋಷವನ್ನುಂಟು ಮಾಡಿ ನನನನನ ಎಂದು ಹಾಡುವಂತೆ ಮಾಡುತ್ತದೆ ಎಂದು ಭಾಗೋಜಿಯವರು ಅಭಿಪ್ರಾಯಪಡುತ್ತಾರೆ. ಇದು ಬೇಂದ್ರೆ ಕಾವ್ಯದ ಮುಖ್ಯ ಲಕ್ಷಣ. ಅಂದರೆ ನಾದ ಬೇಂದ್ರೆ ಕಾವ್ಯದ ಮೂಲ ಸೂತ್ರಗಳಲ್ಲಿ ಒಂದು ಎಂಬುದಾಗಿ ಭಾವಿಸಬೇಕಾಗುತ್ತದೆ. ಆ ಕಾರಣಕ್ಕೆ ಅವರ ಕಾವ್ಯವೆಲ್ಲ ನಾದಮಯವಾಗುತ್ತದೆ. ಆ ಕಾರಣದಿಂದಲೂ ಬೇಂದ್ರೆಯವರು ನಾದಲೋಲರೆನಿಸುತ್ತಾರೆ. ಇಲ್ಲಿ ಅವರ ನಾಲ್ಕು ತಂತಿಯ ಅಣುಮಹತ್ ಕವನದ ಆರಂಭದ ನೆನಪಾಗುತ್ತಿದೆ. ಶೂನ್ಯದಲ್ಲಿ ಲೋಕೋದಯ, ಶೂನ್ಯದಲ್ಲಿ ಲೋಕಲಯ, ಬುದ್ಧಿಶೂನ್ಯ ಮೊಳಗಿದ, ಇದ್ದ ಹಾಗೆ ಮುಳುಗಿದ. ಶೂನ್ಯದಲ್ಲಿ ಅಂದರೆ ಬಯಲಿನಲ್ಲಿಯೇ ಲೋಕೋದಯವಿದೆ ಮತ್ತು ಬಯಲಿನಲ್ಲಿಯೇ ಲೋಕಲಯವೂ ಆಗುತ್ತದೆ. ಇಲ್ಲಿ ಶೂನ್ಯವೆಂಬುದನ್ನು ಪರಿಪೂರ್ಣತೆ ಎಂಬ ಅರ್ಥದಲ್ಲಿಯೂ ಪರಿಗಣಿಸಬಹುದು. ಸಂಗೀತಕ್ಕೆ ಬಂದಾಗ ಶೂನ್ಯ ಎಂಬುದು ಒಂದು ಸಂಪೂರ್ಣ ಆವರ್ತನೆಯ ಸಂಕೇತವಾಗಿ ಕಾಣುತ್ತದೆ. ಇದು ಲಯದ ಒಂದು ವೃತ್ತ. ಹಾಗಾಗಿ ಈ ವೃತ್ತದಲ್ಲಿಯೇ ಸಂಗೀತದ ಉದಯ ಮತ್ತು ಲಯವಿರುವುದನ್ನು ಗಮನಿಸಬೇಕು. ಬೇಂದ್ರೆಯವರು ಶೂನ್ಯವನ್ನು ನಾದದ ವೃತ್ತವನ್ನಾಗಿ, ತಾಳದ ಆವರ್ತನವನ್ನಾಗಿ, ಪರಿಪೂರ್ಣತೆಯ ಸಂಕೇತವನ್ನಾಗಿ ಮಾತ್ರವಲ್ಲದೆ ಅದರ ಎಲ್ಲ ಅರ್ಥ ಸಾಧ್ಯತೆಗಳನ್ನು ನಮ್ಮೆದುರು ತೆರೆದಿಡುತ್ತಾರೆ. ಹಾಗಾಗಿ ಅವರ ಕಾವ್ಯದಲ್ಲಿ ಮತ್ತೆ ಮತ್ತೆ ನಾದ, ಹಾಡು, ಓಂಕಾರ, ಸಾಮವೇದ ಇವೆಲ್ಲವೂ ವಿಭಿನ್ನವಾದ ಅರ್ಥವಿಸ್ತಾರದೊಂದಿಗೆ ಬಳಕೆಗೊಳ್ಳುತ್ತವೆ. ಓದುಗರಲ್ಲಿ ಕಾವ್ಯದ ನಾದ ಹಿಡಿಸುತ್ತವೆ. ಓಂಕಾರದ ಶಂಖನಾದಕ್ಕಿಂತ ಕಿಂಚಿದೂನ, ಕವಿಯ ಏಕತಾನ ಕವನದಂತೆ ನಾದಲೀನ ಎಂದು ಅವರು ಭಾವಗೀತೆಯಲ್ಲಿ ಅನಾಹತನಾದದ ಅನುಸಂಧಾನಕ್ಕೆ ಸಿದ್ಧವಾಗುತ್ತಾರೆ. ಕವಿಯ ಕವಿತೆಯಂತೆ ಅದು ಏಕತಾನವಾಗಿದ್ದರೂ ಅದರಲ್ಲಿಯೇ ಅವರು ನಾದಲೀನವಾಗ ಬಯಸುತ್ತಾರೆ. ಇದರ ಪರಿಣಾಮವನ್ನು ಅವರು ಆನಂದದಿಂದಲೇ ಅನುಭವಿಸುತ್ತಾರೆ. ಮಾತು ಮಾತು ಮಥಿಸಿ ಬಂದ ನಾದದ ನವನೀತ, ಹಿಗ್ಗಿ ಬೀರಿ ಹಿಗ್ಗಲಿತ್ತು ತನ್ನ ತಾನೇ ಪ್ರೀತ, ಅರ್ಥವಿಲ್ಲ ಸ್ವಾರ್ಥವಿಲ್ಲ ಬರಿಯ ಭಾವಗೀತ ಎಂಬ ಉದ್ಗಾರ ಹೊಮ್ಮಿದ್ದು ಆ ನಾದ ತಂದ ಆಮೋದದ ಅಂತರಂಗದಿಂದಲೇ. ಬೇಂದ್ರೆಯವರು ತಮ್ಮ ಕವಿತೆಗಳೆಲ್ಲ ಮಂತ್ರಗಳಾಗಬೇಕೆಂದು ಬಯಸಿದವರು. ಅಂದರೆ ಅವುಗಳಿಗೆ ಯಾವ ಅರ್ಥವ್ಯಾಪ್ತಿಯ ಬಂಧನವೂ ಇಲ್ಲದೆ ಕೇವಲ ಅವು ನಾದಮಯವಾಗಿರಬೇಕೆಂದು ಕನಿಸಿದವರು. ಮಾತು ಮಾತು ಮಥಿಸಿದಾಗ ಹುಟ್ಟುವ ನಾದದ ನವನೀತವೇ ಕಾವ್ಯ ಎಂದು ಅವರು ನಂಬಿದವರು. ಕಾವ್ಯದಲ್ಲಿ ಅರ್ಥ ಇರುವುದಿಲ್ಲವೆಂದೇ ಅವರು ಈ ಕವಿತೆಯನ್ನು ಬರೆದ ಕಾಲದಲ್ಲಿ ನಂಬಿದ್ದರು ಎಂದು ಡಾಕ್ಟರ್ ಕೀರ್ತಿನಾಥ ಕುರ್ತಕೋಟಿಯವರು ದಾಖಲಿಸುತ್ತಾರೆ. ಇದಕ್ಕೆ ಇರುವ ಕಾರಣವೆಂದರೆ ಕಾವ್ಯದಲ್ಲಿನ ಅರ್ಥವನ್ನು ಸಂಪೂರ್ಣವಾಗಿ ನಿರಾಕರಿಸಿದ ಮೇಲೆ ಅದು ಸಂಗೀತದಂತೆ ಶುದ್ಧ ಕಲೆಯಾಗುತ್ತದೆ ಎಂಬ ಸತ್ಯವನ್ನು ಅವರು ಕಂಡುಕೊಂಡರು. ಹಾಗಾಗಿ ಅರ್ಥವಿಲ್ಲ, ಸ್ವಾರ್ಥವಿಲ್ಲ, ಬರಿಯ ಭಾವಗೀತ ಎಂಬ ಉದ್ಗಾರ ವಿಶೇಷ ಮಹತ್ವವನ್ನು ಪಡೆಯುತ್ತದೆ. ಕಾವ್ಯವನ್ನು ಬೇಂದ್ರೆಯವರು ಸಂಗೀತವನ್ನಾಗಿಸುವ ಅದ್ಭುತವಾದ ಪರಿಯಿದು. ನಮ್ಮ ಎಲ್ಲ ಲಲಿತ ಕಲೆಗಳು ಸಂಗೀತವಾಗಲು ಬಯಸುವುದು ಬಹುಶಃ ಇದೇ ಕಾರಣಕ್ಕೇನೋ.
ಆವು ಈವಿನ ನಾವು ನೀವಿಗೆ ಅನುತ ನಾದ ತನನನ. ಆವು ಈವಿನ ನಾವು ನೀವಿಗೆ ಅನುತ ನಾದ ತನನನ. ನಾನು ನೀನಿನ ಈನಿ ನಾನಿಗೆ ಬೆಲೆಯೇನು ಜಾಣಿನ. ಆವು ಈವಿನ ನಾವು ನೀವಿಗೆ ಅನುತ ನಾದ ತನನನ. ನಾನು ನೀನಿನ ಈನಿ ನಾನಿಗೆ ಬೆಲೆಯೇನು ಜಾಣಿನ. ಚಾರು ತಂತ್ರಿಯ ಚರಣ ಚರಣದ ಘನ ಘನಿತ ಚತುರಸ್ವನ. ಹತವೋ ಹಿತವೋ ಆ ಅನಾಹತ ಇತಿಮಿತಿಗೆ ಇತಿ ನನ್ನ ನನ್ನ. ಬೆನ್ನಿನಾನಿಗೆ ಜನನ ಜಾನಿಗೆ ಮನನವೇ ಸಹಿತಸ್ತನ. ಆವು ಈವಿನ ನಾವು ನೀವಿಗೆ ಆನುತ ನಾದ ತನನನ್ನ. ನಾನು ನೀನಿನ ಈನಿ ನಾನಿಗೆ ಬೆನೆಯ ಜಾಣಿನ.
ನಾನು ನೀನು ಆನು ತಾನು ನಾಕೇ ನಾಲ್ಕು ತಂತಿ ಎಂಬುದು ನಾದವನ್ನು ಹೊರಡಿಸುವ ತಂತಿಯ ಮೂಲ ಶಕ್ತಿ. ಜೀವನದ ನಾಲ್ಕು ತಂತಿಗಳು ಅವರಲ್ಲಿ ಸದಾಕಾಲ ನಾದದ ಝೇಂಕಾರವನ್ನು ಜೀವಂತವಾಗಿಟ್ಟಿತ್ತು. ಸಾಹಿತ್ಯ, ಸಂಗೀತ, ಜಾನಪದ ಹಾಗೂ ಸಂಖ್ಯಾಶಾಸ್ತ್ರಗಳಲ್ಲಿ ಹರಡಿಕೊಂಡ ಈ ನಾದ ಸುಧೆ ಅವರನ್ನು ನಾದಲೋಲರನ್ನಾಗಿಸಿತು. ತತ್ಪರಿಣಾಮವಾಗಿ ಇಡೀ ಜಗತ್ತಿಗೆ ಅವರು ಕಾವ್ಯದ ನಾದ ಹಿಡಿಸಿದರು. ಆ ಅರ್ಥದಲ್ಲಿಯೂ ಬೇಂದ್ರೆಯವರು ನಾದಲೋಲರೆಂದರೆ ತಪ್ಪೇ?
ಇದುವರೆಗೆ ನಾದಲೋಲ ಬೇಂದ್ರೆ ಈ ಕುರಿತು ಮಾತನಾಡಿದವರು ಸಾಹಿತಿಗಳು ಹಾಗೂ ನಾಟಕಕಾರರು ಆದಂಥ ಶಿರೀಶ್ ಜೋಶಿ.
ನಾನು ನೀನು ಆನು ತಾನು ನಾನು ನೀನು ಆನು ತಾನು.
ಡಾಕ್ಟರ್ the Ra Bendre ಅವರ ನಾಲ್ಕು ತಂತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತ ಸುವರ್ಣ ಸಂಭ್ರಮದ ಸಂದರ್ಭದಲ್ಲಿ ವಿಶೇಷ ಸರಣಿ ಕಾರ್ಯಕ್ರಮ ಬೇಂದ್ರೆ ಬೆರಗು ಕೇಳಿದಿರಿ.
ನಾಲ್ಕು ನಾಲ್ಕೇ ತಂತಿ.
ಪರಿಕಲ್ಪನೆ ಹಾಗೂ ಪ್ರಸ್ತುತಿ ಮಂಜುಳಾ ಪುರಾಣಿಕ್.
ನಾಲ್ಕು ನಾಲ್ಕೇ ತಂತಿ.
ಪ್ರಸ್ತುತಿ ನೆರವು ರಾಖಿ ಹಾನಗಲ್.
ಆನು ತಾನು ನಾಲ್ಕು ನಾಲ್ಕೇ ತಂತಿ. ನಾಲ್ಕು ನಾಲ್ಕೇ ತಂತಿ. ಹೋ.
ನಾಲ್ಕು ನಾಲ್ಕು ತಂತಿ, ನಾಲ್ಕು ನಾಲ್ಕು ತಂತಿ, ನಾಲ್ಕು ನಾಲ್ಕು ತಂತಿ, ನಾಲ್ಕು ನಾಲ್ಕು ತಂತಿ.